ಅಮ್ಮ ಕಾವೇರಿ ನೀನ್ ಯಾಕೋ ಮೈಲ್ ಬರಕ್ ಹೋದ ಇಲ್ಲ ಯಾಕೋ ಬೇಜಾರಾಗ್ತಿತ್ತು ನೀನ್ ಬೇರೆ ಸಿಟಿಗೆ ಹೋಗ್ತೀನಿ ಕಬ್ಬೆಲ್ಲ ತಗೊಂಡು ಅಂತ ಹೇಳಿದ್ಯಲ್ಲ ಹೆಂಗೋ ನಾಳೆ ಸಂಕ್ರಾಂತಿ ಹಬ್ಬ ನೀನ್ ಸಿಟಿಗೆ ಮಾರ್ಕ್ ಬರಕ್ ಹೋಗ್ತೀನಿ ಕಬ್ಬನ ತಗೊಂಡು ಅಂತ ಹೇಳ್ತಿದ್ದಲ್ಲ ಮನೆಯಲ್ಲಿ ಗೊತ್ತು ಇಲ್ಲ ಇರ್ತಿ ಅಂತ ಅದಕ್ಕೆ ಹುಡ್ಕೊಂಡ್ ನಾನು ಏನಾದ್ರೂ ಸಹಾಯ ಅಂತ ಇಲ್ಲ ಇಲ್ಲ ಏನ್ ಬೇಡ ಬಿಡಮ್ಮ ನೋಡು ನಾನೇ ಕಬ್ಬೆಲ್ಲ ಜೋಡ್ಸ್ಕೊಂಡಿದ್ದೀನಿ ಗಾಡಿಗೆ ತಗೊಂಡು ಹೋಗ್ತೀನಿ ಬಿಡು ಜೊತೆಗೆ ಯಾರಾದ್ರೂ ಕರ್ಕೊಂಡು ಅಣ್ಣ ಇಡ್ಲಿ ಇಲ್ಲಿ ಬಿಡಮ್ಮ ಹೋಗ್ ಬರ್ತೀನಿ ಈ ಸತ್ತ ಹೆಂಗೋ ಕಬ್ಬು ಚೆನ್ನಾಗ್ ಬಂದಿದೆ ಹಬ್ಬದ ಟೈಮ್ಗೆ ಕರೆಕ್ಟ್ ಆಗಿ ಬಂತು ನೋಡು ಇದ್ರಿಂದ ಒಂದ್ ಸ್ವಲ್ಪ ದುಡ್ಡು ಬರುತ್ತೆ ಅಣ್ಣ ಕಬ್ಬು ಎತ್ತಿನ ಹೂ ಹೂನಮ್ಮ ನಾನೇ ಇಸ್ಕೊಂಡಿದ್ದೆ ಸಿಟಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಓರಾಮು ನೀನ್ ಎತ್ತಿನ ಗಾಡಿ ತಗೊಂಡೋದೆ ಹೇಳ್ತಾ ಇದ್ರು ಅದಕ್ಕೆ ಬಂದೆ ಕಣ ಆ ಹೂ ಕಣ ಕುಮಾರ ನಾಳೆ ಹೆಂಗೋ ಹಬ್ಬ ಅಲ್ವಾ ಇವತ್ತು ಸಿಟಿಗೆ ಹೋಗ್ಬಿಟ್ಟು ಕಬ್ಬೆಲ್ಲ ಮಾರ್ಕೋ ಬಂದ್ರೆ ಸ್ವಲ್ಪ ದುಡ್ಡು ಆಗುತ್ತೆ ಹೆಂಗೋ ಇವತ್ತಿಂದ ರೇಟ್ ಅಲ್ವಾ ಹಬ್ಬದೊಳಗಡೆ ಮಾರ್ಬಿಟ್ರೆ ನನ್ಗೂ ಸ್ವಲ್ಪ ದುಡ್ಡು ಆಗುತ್ತಲ್ಲ ಹಾ ಅದೇ ನೀನ್ ಹಾಕಿರೋ ಈ ಅರ್ಧ ಎತ್ತಿ ಕಬ್ಬು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗುಂಕುಂಪಾಗಿ ಹಾ ನಮ್ಗಿರೋದೆ ಇಷ್ಟ ಜಾಗ ಅಲ್ವೇನೋ ಹೆಂಗೋ ನೋಡಪ್ಪ ಹಬ್ಬದ ಟೈಮ್ಗೆ ಸ್ವಲ್ಪ ಕಬ್ಬು ಆಯ್ತು ಹಾ ಒಳ್ಳೆ ಲಾಭನೇ ಬಿಡು ಈ ಎರಡು ದಿನ ಬಿಟ್ಟರೆ ಕಬ್ಬಿನ್ ಯಾರು ತಗೋತಾರೆ ಮಾರ್ಕೆಟ್ಗೆ ಹಾಕ್ಬೇಡ ಡೈರೆಕ್ಟ್ ಆಗಿ ಹೋಗಿ ಮಾರು ಆಗ ಲಾಭ ನಿನಗೆ ಹೌದೌದು ಕಣೋ ಅದಕ್ಕೆ ಹೊರಟಿದ್ದೀನಿ ಇವತ್ತು ನಾಳೆ ಎರಡು ದಿನದಲ್ಲಿ ಚೆನ್ನಾಗಿ ವ್ಯಾಪಾರ ಆದ್ರೆ ಸಾಕಪ್ಪ ನಾನು ಬರ್ಬೋದಿತ್ತು ಕಣೋ ಸ್ವಲ್ಪ ತೋಟದ ಹತ್ರ ಕೆಲಸ ಇದೆ ಆ ಮದುವೆ ಬೇರೆ ಹತ್ರ ಬರ್ತಿದ್ಯ ಇನ್ನೊಂದು ವಾರ ಅಷ್ಟೇ ಅಮ್ಮ ಅದಕ್ಕೇನೆ ಎಲ್ಲೂ ಹೋಗ್ಬೇಡ ಎಲ್ಲೂ ಹೋಗ್ಬೇಡ ಅಂತಾರೆ ಹ್ಞೂ ಹ್ಞೂ ಬೇಡ ಬಿಡು ನೀನು ಎಲ್ಲೂ ಬರ್ಬೇಡ ನೀನು ಆರಾಮಾಗಿ ಮನೆ ಕಡೆ ಏನಿದೆ ಕೆಲಸ ನೋಡ್ಕೊ ಅದು ಇದು ತಗೊಳೋದು ರೆಡಿ ಮಾಡ್ಕೊಳ್ಳೋದು ಇದೆಲ್ಲ ಇರುತ್ತಲ್ವಾ ನನ್ ಕೆಲಸ ನಾನು ಮುಗಿಸ್ಕೊತೀನಿ ಗಾಡಿ ಕೊಟ್ರಲ್ಲ ಅಷ್ಟೇ ಸಾಕು ಇರಲಿ ಬಿಡ ಗಾಡಿಗೇನು ಪೆಟ್ರೋಲ್ ಹಾಕ್ಬೇಕಾ ಡೀಸೆಲ್ ಹಾಕ್ಬೇಕಾ ಹೇಳು ಬಂಡಿ ಹೋಗೋದು ಎತ್ತು ಏನಾಗಲ್ಲ ಬಿಡ ಕುಮಾರಣ್ಣ ನಾಳೆ ಊಟಕ್ಕೆ ಬನ್ನಿ ಬನ್ನಿಂಗಲ್ ಮಾಡ್ತಿದ್ದೀನಿ ಆಯ್ತು ಹೇಳಮ್ಮ ಬರೋಣ ಹಂಗಿದ್ರೆ ಹಬ್ಬ ಜೋರು ಕಾವೇರಿ ಆದಷ್ಟು ಸತಿ ಕಬ್ಬೆಲ್ಲ ಚೆನ್ನಾಗಿ ಬಂದಿದೆ ಸಂಕ್ರಾಂತಿ ಹಬ್ಬದಿಂದ ಪೂಜೆ ಮಾಡ್ಬೇಕಲ್ಲ ಆಯ್ತು ಆಯ್ತು ಮಾಡು ಬರ್ತೀನಿ ಆಮೇಲೆ ಕುಮಾರ ನೀನೆಲ್ಲೂ ಕಬ್ಬೇನು ತಗೊಳಕೆ ಹೋಗ್ಬೇಡ ಕಣ ನಮ್ದೇ ಇದೆಯಲ್ಲ ಕಬ್ಬು ಎಷ್ಟು ಬೇಕೋ ತಗೊಂಡ್ ಹೋಗು ದುಡ್ಡು ಕೊಟ್ಟು ಯಾಕೆ ಕೊಂಡ್ಕೊತಿಯಾ ಏ ಇಲ್ಲಿ ಬಿಡ ಏ ಇಲ್ಲ ಇಲ್ಲ ಕಣೋ ತಗೋ ಆ ಸರಿ ಬಿಡು ಆಯ್ತು ನಾಳೆ ಅಲ್ವಾ ಹಬ್ಬ ಇಸ್ಕೊಂಡು ಹೋಗ್ತೀನಿ ಬಿಡು ಆಮೇಲೆ ಬಂದು ಸಾಯಂಕಾಲ ನೀನ್ ಬಾ ಆಮೇಲೆ ಇಸ್ಕೋತೀನಿ ನಾನು ಆಯ್ತು ಕಣೋ ಮನೆ ಹತ್ರ ಇಟ್ಟಿರ್ತೀನಿ ಹಾ ನಾನೇನಾರು ಬರೋದು ಲೇಟ್ ಆಯ್ತು ಅಂದ್ರೆ ಕಾವೇರಿ ಇರ್ತಾಳೆ ಮನೆಯಲ್ಲಿ ಇಸ್ಕೋ ಇವಾಗ ಕಬ್ ಎಲ್ಲಿ ಹೋಗ್ತೀಳು ಸಿಟಿ ಅಂತ ಅಂದ್ರೆ ಆ ಅದೇ ಅತ್ತೆ ಮನೆ ನಮ್ಮ ಅತ್ತೆ ಮನೆಯಿಂದ ತಾನೇ ಹೋಗ್ಬೇಕು ಅತ್ತೆ ಮನೆ ಯಾವ ಅತ್ತೆ ಮನೇನೋ ಏ ಇದೇನೋ ರಾಮ ಹಿಂಗಂತ್ಯಾ ಅದೇನೋ ನನ್ ಮದ್ವೆಗ ನಮ್ಮ ಅತ್ತೆ ಮನೆ ಹಂಗೇನಿಲ್ಲಮ್ಮ ನನ್ನ ವಾರ ಇನ್ನೇನ ಮದುವೆ ಆಗೇ ಹೋಗುತ್ತಲ್ಲ ಆಯ್ತು ಹೇಳ ಕುಮಾರ ಆಯ್ತು ಏನು ವಿಷಯ ಏ ಅದೇನಿಲ್ಲ ಕಣೋ ಹೆಂಗೋ ಅವ್ರ ಮನೆ ಕಡೆಯಿಂದಾನೇ ಹೋಗ್ಬೇಕಲ್ಲ ಅವ್ರ ಮನೆ ನಾಳೆ ಹಬ್ಬ ಮಾಡೇ ಮಾಡ್ತಾರೆ ಹಂಗೆ ಅವ್ರ ಮನೆಗೂ ಕಬ್ಬು ಕೊಟ್ಬಿಟ್ಟು ಹೋಗ್ಬಿಡ್ತೀನ ಕಾಸಬೇಕು ನಾನು ಕೊಡ್ತೀನಿ ಏ ಛೇ ಚೇಚೆ ಕಾಸಿಸ್ಕೊಳಕಾಗತ್ತೇನ ಸುಮ್ನೀರಾ ಕಬ್ಬು ತಾನೇ ನಾನು ಕೊಡ್ತೀನಿ ಬಿಡು ತುಂಬಾ ಥ್ಯಾಂಕ್ಸ್ ಕಣೋ ಇಲ್ಲಿ ಇಲ್ಲೇ ಬಿಡು ನಿನ್ಗೋಸ್ಕರ ಅಷ್ಟು ಮಾಡಲ್ವಾ ನಾನು ಸರಿ ಕಣಮ್ಮ ಕಾವೇರಿ ನಾನು ಇನ್ ಹೋಗ್ ಬರ್ತೀನಿ ಸ್ವಲ್ಪ ಕಬ್ಬುನ ಕಟ್ ಮಾಡ್ಬಿಟ್ಟು ಅಲ್ಲಿ ಇಟ್ಟಿದ್ದೀನಿ ಮನೆಗೆ ತಗೊಂಡೋಗಿದ್ರೆ ತಗೊಂಡ್ ಹೋಗ್ ಸರಿ ಅಣ್ಣ ಆಯ್ತು ತಗೊಂಡು ಹೋಗ್ತೀನಿ ಮತ್ತೆ ಸಂಜೆ ಕುಮಾರ ಬೇಗ ಬಂದ್ರೆ ನನಗಿನ್ನ ಮುಂಚೆಗೆ ಕೊಟ್ಬಿಡಮ್ಮ ಆಮೇಲೆ ಕೆಂಚ ಮಂಟಿಗೆ ಒಂದ್ ಎರಡು ಕೊಡುವ ಸರಿ ಅಣ್ಣ ಆಯ್ತು ಅಜ್ಜಿ ಬಂದ್ರೆ ಕೊಡ್ತೀನಿ ಬಿಡಿ ಸರಿ ಸರಿ ಹಾಗಿದ್ರೆ ನಾನು ಹೊರಡ್ಲಾ ಹಾ ಅಣ್ಣ ಹುಷಾರು ಹೋಗ್ಬಿಡ್ಬಾ ಬೇಗ ಬಂದ್ಬಿಡೋಣ ಕತ್ಲಾಗೋಷ್ಟಲ್ಲಿ ಸರಿ ನಮ್ಮ ಆಯ್ತು ಲೇಟ್ ಆದ್ರೂ ಯೋಚನೆ ಮಾಡ್ಬೇಡ ಬರ್ತೀನಿ ಸರಿ ಅಣ್ಣ ಒಬ್ನೇ ಹೋಗ್ತಿದ್ಯಾ ಹುಷಾರು ವ್ಯಾಪಾರ ಚೆನ್ನಾಗಾಗ್ಲಿ ಅಣ್ಣ ಆಯ್ತಮ್ಮ ಆಯ್ತು ಸರಿನಮ್ಮ ಕಾವೇರಿ ನಾನು ಹೋಗಿ ಬರ್ತೀನಿ ಕುಮಾರ ನಾನು ಹೋಗ್ಬಿಟ್ಟು ಬರ್ತೀನಿ ಕಣ ಏನ್ ಯೋಚನೆ ಮಾಡ್ಬೇಡ ನೀನ್ ಮತ್ತೆ ಮನೆಗೆ ಕೊಟ್ಬಿಟ್ಟು ಹೋಗ್ತೀನಿ ಸರಿ ಸರಿ ಕಣ ಆಯ್ತು ಹುಷಾರೋಗಿಟ್ಬಾ ಜಯ ತುಳಸಿ ಜಯ ತುಳಸಿ ಕಾವ್ಯ ಅವರೇ ಅಯ್ಯೋ ನಾನು ನೋಡಿ ಇಂಥ ಕೆಲಸ ಮಾಡ್ತಿದ್ದೀನಿ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾರೆ ಮುಗಿಸ್ಲಿ ಮುಗಿಸ್ಲಿ ಪೂಜೆ ಮುಗಿಸ್ಲಿ ತೊಂದ್ರೆ ಮಾಡೋದು ಬೇಡ ಸ್ವಲ್ಪ ಹೊತ್ತು ತೊಂದರೆ ಏನಿಲ್ಲ

ನಾಳೆ ಹಬ್ಬ ಇದೆಯಲ್ಲ ಸಂಕ್ರಾಂತಿ ಹಬ್ಬ ಅದಕ್ಕೆ ನಿಮಗೆ ಕಬ್ಬು ಕೊಟ್ಟೋಗೋಣ ಅಂತ ಬಂದೆ ಇದು ನಮ್ಮ ತೋಟದ್ದೇನೆ ನಾವು ಹಾಕಿದ್ದಿದ್ದೇನೆ ಹೌದಾ ಕಬ್ಬು ತುಂಬಾ ಚೆನ್ನಾಗಿದೆ ನಾನು ಇಳಿಸ್ಕೊಳ್ಳ ಇಲ್ಲ ಇಲ್ಲ ಇರಿ ನಾನು ಇಳಿಸ್ತೀನಿ ಕಬಾ ಬಾರಪ್ಪ ಒಳಗಡೆ ಬಾ ಏನು ಇವತ್ತು ಕಬ್ಬಲ್ಲೇ ತಗದು ಬಂದ್ಬಿಟ್ಟಿದ್ದೀರಾ ಹಾಂ ಅಮ್ಮ ಇದು ನಮ್ಮ ತೋಟದ್ದೇ ಕಬ್ಬು ನಿಮಗೆ ಕೊಟ್ಟೋಗಣ ಅಂತ ಬಂದೆ ಹಿಂಗೋ ಮಾರ್ಕೆಟ್ಗೆ ಹೋಗ್ಬೇಕಿತ್ತು ತಗೊಂಡು ಹಂಗೇ ನಿಮಗೆ ಕೊಟ್ಟೋಗಣ ಅಂತ ಬಂದೆ ನಾಳೆ ಹಬ್ಬ ಇದೆಯಲ್ಲ ಸಂಕ್ರಾಂತಿ ಹಬ್ಬ ಹೀಗೋ ಕಬ್ಬುನ ಕೊಂಡ್ಕೊಳ್ಬೇಕಲ್ಲ ನಮ್ದೇ ಇತ್ತಲ್ಲ ತೋಟ ಹಂಗಾಗಿ ತಗೊಂಡ್ ಬಂದೆ ಇಲ್ಲ ಬಿಡಿಯಮ್ಮ ತೊಂದರೆ ಏನ್ ಬಂತು ಅದ್ರಲ್ಲಿ ಹೋಗ್ತಾ ಇದೆ ದಾರೀ ಹೋಗ್ಬೇಕು ಹಾಗೆ ಕೊಟ್ಟೋಗಣ ಅಂತ ಬಂದೆ ಸಂತೋಷ ಸಂತೋಷ ಆಯ್ತು ಬಾರಪ್ಪ ಇಲ್ಲ ಬಿಡಿಯಮ್ಮ ನಾನು ಹೊರಡ್ತೀನಿ ಆ ಸಿಟಿಗೆ ತಗೊಂಡು ಹೋಗ್ಬೇಕಲ್ಲ ಮತ್ತೆ ಲೇಟ್ ಆಗ್ಬಿಡುತ್ತೆ ಸಂಜೆ ಬೇರೆ ಬೇಗ ಹೋಗ್ಬೇಕು ಇನ್ನೇನ್ ಮದ್ವೆನೂ ಹತ್ರ ಇದೆಯಲ್ಲ ಸಿಗೋಣ ಬಿಡಿಲ್ಲಪ್ಪ ಇಷ್ಟು ಒಳಗಡೆ ಬರ್ದಂಗ್ ಇದ್ರೆ ಸಾಕು ನನಗೆ ಇರಿ ಇರಿ ಕಬ್ಬು ಕೊಡ್ತೀನಿ ತಗೊಳ್ರಮ್ಮ ಕಬ್ಬು ಇನ್ನೊಂದ್ ಎರಡು ಕೊಡ್ಲಾ ಇಲ್ಲ ಇಲ್ಲ ಪರವಾಗಿಲ್ಲ ಬಿಡಪ್ಪ ಸಾಕು ನೀವು ನೀವ್ ತಂದ್ಕೊಟ್ಟಿದ್ದು ಬಹಳ ಉಪಕಾರ ಆಯ್ತು ಯಾಕೆಂದ್ರೆ ನಾಳೆನೇ ಹಬ್ಬ ಇರೋದ್ರಿಂದ ಇವತ್ತಿನ ರೇಟ್ ಎಲ್ಲಾ ಜಾಸ್ತಿ ಆಗ್ಬಿಡುತ್ತೆ ನಾವ ಇನ್ನು ಏನು ತಂದಿರಲಿಲ್ಲ ಸರೀಂದ್ರಮ್ಮ ಆಯ್ತು ನಾನು ಹೊರಡ್ತೀನಿ ಸರಿ ಕಣಪ್ಪ ಹುಷಾರು ಅ ಸರಿ ಕಾವಿ ಅವ್ರೆ ನಾನು ಇನ್ ಹೋಗಿ ಬರ್ತೀನಿ ಹಾ ಹೋಗ್ಬನ್ನಿ ಹುಷಾರು ಹಾ ಹಾ ಆಯ್ತು ಸರೀಂದ್ರಮ್ಮ ನಾನು ಇನ್ ಹೋಗಿ ಬರ್ತೀನಿ ಹಬ್ಬ ಚೆನ್ನಾಗಿ ಮಾಡಿ ಸರಿನಪ್ಪ ಆಯ್ತು ಹುಷಾರಕ್ಕೆ ಹೋಗಿ ಬನ್ನಿ ಹಾ ಸರಿನಮ್ಮ ಆಯ್ತು ಏನುಮ್ಮ ಕಾವ್ಯಾ ನೀನು ನುಡಿಕೊಂಡು ಅಳಿಯಂದ್ರು ಬಂದೇ ಬಿಟ್ಟಿದ್ದಾರೆ ಮನೆ ಹತ್ರ ಅದು ಕಬ್ಬು ಕೊಡೋ ನೆಪದಲ್ಲಿ ಏನಮ್ಮ ಗೊತ್ತಿಲ್ಲ ಅದೆಲ್ಲ ಹಾಗೆ ಕಣಮ್ಮ ಹೇಗೋ ನೀನು ಮದ್ವೆ ಆಗೋ ಹುಡುಗಿ ನೆನ್ಪಾಗಿರ್ಬೇಕು ಪಾಪ ಅದಕ್ಕೆ ಅಳಿಯಂದ್ರು ಕಬ್ಬು ಕೊಡೋ ನೆಪದಲ್ಲಿ ನೋಡೋಣ ಅಂತ ಒಂದ್ಸರಿ ಬಂದ್ಬಿಟ್ಟಿದ್ದಾರೆ ಹೋಗಮ್ಮ ನಂಗೆ ನಾಚಿಕೆ ಆಗುತ್ತೆ ಯಾಕಮ್ಮ ನಾಚಿಕೆ ಇನ್ನೊಂದು ವಾರದಲ್ಲಿ ಇನ್ನು ಮದ್ವೆ ನೀನು ಅವ್ರ ಮನೆ ಮಹಾಲಕ್ಷ್ಮಿ ಕಣಮ್ಮ ಗಂಡ ಹೆಂಡತಿ ಅಂದ ಮೇಲೆ ಈ ಥರದ್ದೆಲ್ಲ ಪ್ರೀತಿ ಇದ್ದಿದ್ದೆ ಇರಬೇಕು ಕೂಡ ನಮ್ಮ ಕಾಲದಲ್ಲಿ ಹೀಗೆಲ್ಲ ಇರಲಿಲ್ಲಪ್ಪ ಮದ್ವೆನಲ್ಲೇ ಮುಖ ನೋಡೋ ಅವಕಾಶ ಸಿಗ್ತಾ ಇದ್ದಿದ್ದು ಹೀಗೆಲ್ಲ ಹುಡುಕೊಂಡ್ ಬರೋದು ನೋಡೋದು ಮಾತಾಡೋದು ಇದಕ್ಕೆಲ್ಲ ನಮ್ಗೆ ಅವಕಾಶನೇ ಇರ್ಲಿಲ್ಲ ಕಣಮ್ಮ ನಿಮ್ಮ ಅಪ್ಪನ ನಾನ್ ನೋಡಿದ್ದು ತಾಳಿ ಕಟ್ಟಿಸ್ಕೊಳ್ವಾಗ್ಲೆ ಅದಕ್ಕಿಂತ ನಾ ಮುಂಚೆ ಗೆಲ್ ಮನೆಯವರೇ ನೋಡಿದ್ದು ಹೌದಮ್ಮ ಮತ್ತೆ ಅಪ್ಪ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಏನ್ ಮಾಡ್ತಿದ್ದೆ ಅಯ್ಯೋ ಅವಾಗೆಲ್ಲ ಇಷ್ಟ ಕಷ್ಟ ಯಾರಮ್ಮ ಕೇಳ್ತಾ ಇದ್ರು ಮನೆಯವ್ರು ಯಾರು ತೋರಿಸ್ತಾರೋ ಅವ್ರನ್ನ ಮದ್ವೆ ಮಾಡ್ಕೋಬೇಕಿತ್ತಷ್ಟೇ ಹೇಗೋ ದೇವ್ರ ದಯೆಯಿಂದ ಅಪ್ಪ ಒಳ್ಳೆಯವರಾಗಿದ್ರು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಯಾವುದ್ರಲ್ಲೂ ಕಮ್ಮಿ ಮಾಡಿಲ್ಲ ನಾನು ಮದುವೆಯಾಗಿ ಬಂದಾಗ ಈ ಥರ ಇರಲಿಲ್ಲ ಯಾವುದೋ ಒಂದು ಗುಡಿಸ್ಲು ಗುಡಿಸ್ಲಲ್ಲಿ ಇದ್ದಿದ್ದು ನಾವು ಅಲ್ಲಿಂದ ಕಷ್ಟಪಟ್ಟು ನಿಮ್ಮಪ್ಪ ಚೆನ್ನಾಗಿ ಸಂಪಾದನೆ ಮಾಡಿ ನೋಡಮ್ಮ ಇವಾಗ ನಿಮಗೋಸ್ಕರ ಅಂತ ಈ ಮನೆ ಕಟ್ಕೊಂಡಿದ್ದು ನಾವು ಅವಾಗ ಕಷ್ಟಪಟ್ಟಿದ್ದಕ್ಕೆ ನಮಗೆ ಸಿಕ್ಕಿರೋದು ಈ ಮನೆ ಒಂದೇ ಅದಕ್ಕೂ ಮೀರಿ ಏನು ಮಾಡೋಕ್ಕಾಗಲಿಲ್ಲ ಆಸ್ತಿ ಆದರೆ ಜೀವನ ಹಾಗಾಗಲ್ಲ ಬಿಡು ನಿಂಗಾಲೇ ನಿಮ್ಮ ಅತ್ತೆ ಮನೆಯವರು ಚೆನ್ನಾಗಿ ಅನುಕೂಲವಾಗಿ ಇದ್ದಾರೆ ನೀನು ಆರಾಮಾಗಿ ಸರಿ ಸರಿ ನೆಡಿಯಮ್ಮ ಹೋಗೋಣ ಒಳಗಡೆ ಹ್ಞೂ ನೆಡಿಯಮ್ಮ ನಾಳೆ ಹಬ್ಬಕ್ಕಲ್ವಾ ಇನ್ನೂ ಏನೇನೋ ರೆಡಿ ಮಾಡ್ಕೊಬೇಕು ಎಳ್ಳು ಬೆಲ್ಲ ಮಾಡ್ಕೋಬೇಕು ಅಮ್ಮ ನಾನು ಎಳ್ಳೆ ಬೆಲ್ಲಕ್ಕೆ ಏನೇನು ಬೇಕು ಮತ್ತು ಕೊಬ್ಬರಿ ಇದೆಲ್ಲ ನಾನು ಕಟ್ ಮಾಡಿ ಇಟ್ಟಿದ್ದೀನಮ್ಮ ಕಡಲೆ ಬೀಜವನ್ನು ಹುರ್ಕೊಬೇಕಿತ್ತು ಹಾಂ ಹಾಂ ನೀವು ಅಪ್ಪಂಗೆ ಹೇಳಿದ್ದೀನಿ ಅದ್ರಲ್ಲಿ ಹಾಕ್ತಾರಲ್ಲ ಮಿಠಾಯಿ ಅದೆಲ್ಲ ತೊಗೊಂಡು ಬನ್ನಿ ಅಂತ ಇನ್ನು ಬೆಲ್ಲ ಮನೆಯಲ್ಲೇ ಇದೆ ಹೆಂಗೋ ಅಳಿಯಂದ್ರೆ ಕಬ್ಬು ತಂದು ಕೊಟ್ಟಿದ್ದಾರೆ ಇವತ್ತು ರಾತ್ರಿಕೇನೆ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಡೋಣ ನಾಳೆ ನೀನು ನಿನ್ನ ತಂಗಿ ಇಬ್ಬರು ಹೋಗ್ಬಿಟ್ಟು ಮನೆ ಮನೆಗೆ ಹೋಗಿ ಹೇಳಿ ಬನ್ನಿ சரி நம்மா சரி மகளே ஆய்த்து நடி, நீங்க தனி ஏன் மாத்தி தான் நோடனா